ತಂದೆಯನ್ನ ಆಸ್ಪತ್ರೆಯಲ್ಲಿ ಮಗ ಬಿಟ್ಟು ಹೋಗಿರುವಂತಹ ಘಟನೆ ನಡೆದಿದೆ. Belagavi ಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಅಮಾನವೀಯ ಘಟನೆ ನಡೆದಿರೋದು. ನೋಡಿ, ತಂದೆಯನ್ನ ಆಸ್ಪತ್ರೆಗೆ ಸೇರಿಸಿ ಮಗ ಬಿಟ್ಟು ಹೋದಂತಹ ಘಟನೆ. ಯಾರು ಕೂಡ ದಿಕ್ಕಿಲ್ಲದೆ ಚಿಕಿತ್ಸೆ ಫಲಕಾರಿಯಾಗದೆ ತಂದೆ ಸಾವನ್ನಪ್ಪಿದ್ದಾರೆ. ಅನಾಥವಾಗಿ ಶವಾಗಾರದಲ್ಲಿ ಸತೀಶ್ವರ್ ಅವರ ಮೃತದೇಹ ಇದೆ. ಮಗಳನ್ನ ಹುಡುಕಿ ಕರ್ಕೊಂಡು ಬಂದಿದ್ದಾರೆ ಪೊಲೀಸರು. ಗೋವಾದಿಂದ ಬಂದು ಮಗಳಿಂದ ತಂದೆಯ ಅಂತ್ಯ ಸಂಸ್ಕಾರ ಆಗಿದೆ. ನಿನ್ನೆ ಯಾರೂ ದಿಕ್ಕಿಲ್ಲದಂತೆ ಚಿಕಿತ್ಸೆ ಫಲಕಾರಿಯಾಗದೆ ತಂದೆ ಸಾವನ್ನಪ್ಪಿದ್ದಾರೆ. ಗೋವಾ ಮೂಲದ ಸತೀಶ್ವರ್ ಸಿನ್ಹಾ ಅನ್ನುವಂತಹ ವ್ಯಕ್ತಿ ಮೃತಪಟ್ಟಿರೋದು. ಮಾರ್ಚ್ 22ನೇ ತಾರೀಕಂದು Belagavi ಯ ಬಿಮ್ಸ್ ಆಸ್ಪತ್ರೆಗೆ ದಾಖಲಿಸಿ ಮಗ ಎಸ್ಕೇಪ್ ಆಗಿದ್ದ. ನಿನ್ನೆಯಿಂದ ಅನಾಥವಾಗಿ ಶವಾಗಾರದಲ್ಲೇ ಸತೀಶ್ವರ್ ಅವರ ಮೃತದೇಹ ಇತ್ತು. ನಂತರ ಪೊಲೀಸರು ಮಗಳನ್ನ ಹುಡ್ಕೊಂಡು ಬಂದಿದ್ದಾರೆ. ಗೋವಾದಿಂದ ಬಂದು ತಂದೆಯ ಅಂತ್ಯ ಸಂಸ್ಕಾರವನ್ನ ಮಗಳು ನೆರವೇರಿಸಿರುವಂಥದ್ದು. ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಸಹದೇವ್. ನೇರ ಸಂಪರ್ಕದಲ್ಲಿ ನಮ್ಮನ್ನ ಜಾಯ್ನ್ ಆಗ್ತಾ ಇದ್ದಾರೆ. ಸಹದೇವ್, ಎಂತ ಅಮಾನವೀಯ ಘಟನೆ ಅಂತ ಅಂದ್ರೆ ಹುಟ್ಟಿ ಬೆಳೆಸಿದಂತಹ ತಂದೆಯನ್ನೇ ಬಿಟ್ಟು ಆಸ್ಪತ್ರೆಯಿಂದ ಎಸ್ಕೇಪ್ ಆಗಿದ್ದಾನೆ ಮಗ ಅನ್ನುವಂಥದ್ದು. ಸದ್ಯ ಏನ್ ಡೀಟೇಲ್ಸ್ ಸಿಗ್ತಾ ಇದೆ? ಮಗನ್ ಬಗ್ಗೆ ಏನಾದ್ರೂ ಮಾಹಿತಿ ಗೊತ್ತಾಯ್ತಾ?
ಹೌದು ಮಧು ನಾಗರಾಜ್, ಏನು Belagavi ಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಮತ್ತೊಂದು ಅಮಾನವೀಯ ಘಟನೆ ಬೆಳಕಿಗೆ ಬಂದಿರುವಂತದ್ದು. ಇಲ್ಲಿ ಮುಖ್ಯವಾಗಿ ಮಾರ್ಚ್ 22ರಂದು ಈ ಸತೀಶ್ವರ್ ಸಿನ್ಹಾ ಅನ್ನುವಂತ 62 ವರ್ಷದ ವೃದ್ಧನನ್ನ ಆಸ್ಪತ್ರೆಗೆ ದಾಖಲಿಸಲಾಗುತ್ತೆ. ಅವರ ಕಾಲಿಗೆ ತೀವ್ರವಾದಂತಹ ಸುಟ್ಟಿದ ಗಾಯ ಆಗಿರುವಂತಹ ಕಾರಣಕ್ಕಾಗಿ ಗೋವಾದಿಂದ ಮಗ ಉತ್ತಮ್ ಅನ್ನುವಂತಹ ವ್ಯಕ್ತಿ ಏನಿದ್ದಾನೆ ಆತ ಕರೆದುಕೊಂಡು ಬಂದು ಅಲ್ಲಿ ದಾಖಲು ಮಾಡ್ತಾರೆ. ಅದಾದ ಬಳಿಕ ಅಲ್ಲಿಂದ ಆತ 22ನೇ ತಾರೀಕಿನಿಂದ ಈವರೆಗೂ ಕೂಡ ಆಸ್ಪತ್ರೆಯತ್ತೆ ಸುಳಿದಿಲ್ಲ. ಆದ್ರೆ ಇನ್ನೊಂದು ಕಡೆ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡಿತಾ ಇದ್ದಂತಹ ಸತೀಶ್ವರ್ ಅವರು ನಿನ್ನೆ ಬೆಳಗಿನ ಜಾವ ಚಿಕಿತ್ಸೆ ಫಲಕಾರಿಯಾಗದೆ ಸಾವನ್ನಪ್ತಾರೆ. ಈ ಒಂದು ಸಂದರ್ಭದಲ್ಲಿ ಆತನ ಮಗನನ್ನು ಹುಡುಕಾಟುವಂತಹ ಕೆಲಸವನ್ನ ಅಲ್ಲಿರುವಂತಹ ಸ್ಥಳೀಯ ಸಿಬ್ಬಂದಿಗಳು ಮತ್ತು ವೈದ್ಯರು ಮಾಡ್ತಾರೆ. ಆದ್ರೆ ಆತ ಪತ್ತೆ ಆಗುದಿಲ್ಲ. ಕೂಡಲೇ ಆತ ಏನು ರಿಜಿಸ್ಟರ್ ಬುಕ್ ಅಲ್ಲಿ ಬರೆಸಿದಂತಹ ಫೋನ್ ನಂಬರ್ ಮತ್ತು ಮಾಹಿತಿ ಮೇರೆಗೆ ಸಂಪರ್ಕಿಸುವಂತಹ ಕೆಲಸವನ್ನ ಮಾಡಿದಂತಹ ಸಂದರ್ಭದಲ್ಲಿ ತಂದೆಯನ್ನ ಆಸ್ಪತ್ರೆಗೆ ಸೇರಿಸುವ ಸಲುವಾಗಿ Belagavi ಯಲ್ಲಿ 15 ದಿನಗಳಿಂದ ಒಂದು ಹೋಟೆಲ್ ಅಲ್ಲಿ ಕೆಲಸ ಮಾಡ್ತಾ ಇರ್ತಾನೆ. ಅಲ್ಲಿನ ಹೋಟೆಲ್ ಮ್ಯಾನೇಜರ್ ನಂಬರ್ ಅನ್ನು ಕೂಡ ಆತ ಕೊಟ್ಟಿರ್ತಾನೆ. ಆ ಒಂದು ನಂಬರ್ಗೆ ಕರೆ ಮಾಡಿದಂತಹ ಸಂದರ್ಭದಲ್ಲಿ ಆತ ಕಳೆದ 15 ದಿನಗಳಿಂದ ಕೆಲಸಕ್ಕೆ ಬಂದಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾರೆ. ಇದಾದ ಬಳಿಕ ಆತನ ಪೂರ್ವಾಪರವನ್ನ ತಿಳಿದುಕೊಂಡು ಗೋವಾದಲ್ಲಿದ್ದಂತ ಇವರ ಮಗಳಿಗೂ ಕೂಡ ಕರೆಯನ್ನ ಮಾಡಿ ಅವ್ರನ್ನ ಕರೆದುಕೊಂಡು ಬಂದು ಇವತ್ತು ಅಂತಿಮ ಸಂಸ್ಕಾರವನ್ನ ನೆರವೇರಿಸಿರುವಂತದ್ದು. ಆದ್ರೆ ಕಳೆದ 10 ದಿನಗಳಿಂದ ಆತ ಮಗ ಇದ್ದ, ಮಗಳಿದ್ರೂ ಕೂಡ ಅನಾಥವಾಗಿ Belagavi ಯ ಬಿಮ್ಸ್ ಆಸ್ಪತ್ರೆಯಲ್ಲಿದ್ದ. ಅದರ ಜೊತೆಗೆ ನಿನ್ನೆ ಇಡೀ ದಿನ ಅನಾಥ ಶವ Belagavi ಯ ಶವಾಗಾರದಲ್ಲಿತ್ತು. ಸೊ ಪೊಲೀಸರ ಒಂದು ಕಾರ್ಯವೈಖರಿಯಿಂದ, ಪೊಲೀಸರ ಒಂದು ಹುಡುಕಾಟದಿಂದ ಇವತ್ತು ಮಗಳನ್ನ ಕರೆದುಕೊಂಡು ಬಂದು ಅಂತಿಮ ಸಂಸ್ಕಾರವನ್ನ Belagavi ಯ ಸದಾಶಿವನಗರ್ ರುದ್ರಭೂಮಿಯಲ್ಲಿ ನೆರವೇರಿಸಿರುವಂತದ್ದು. ಆದ್ರೆ ಮಗನನ್ನ ಇಲ್ಲಿವರೆಗೂ ಸಾಕಿದಂತ ತಂದೆಗೆ ಕೊನೆಗಾಲದಲ್ಲಿ ಆತ ಸಿಗ್ಲಿಲ್ಲ ಅನ್ನುವಂಥದ್ದು ಒಂದು ಕಡೆ, ಆದ್ರೆ ಅವರಿಗೆ ಸರಿಯಾದ ರೀತಿಯಲ್ಲಿ ಅಂತಿಮ ಸಂಸ್ಕಾರ ಕೂಡ ಮಾಡೋಕೆ ಮಗ ಇಲ್ಲ ಅನ್ನುವಂಥದ್ದು ಎಲ್ಲೋ ಒಂದು ಕಡೆ ಈ ಒಂದು ಆ ಸಂದರ್ಭ ಏನಿತ್ತು ಅದು ಎಲ್ಲರ ಕರಳು ಹಿಂಡುವಂತೆ ಕಾಣಿಸ್ತಾ ಇತ್ತು. ಯಾಕಂದ್ರೆ ಮಗಳು ಬಂದು ಅಲ್ಲಿ ಅಂತಿಮ ಸಂಸ್ಕಾರ ನಡೆಸಿರುವಂತದ್ದು, ತಂದೆಯ ಚಿತೆಗೆ ಅಗ್ನಿ ಸ್ಪರ್ಶ ಮಾಡಿರುವಂತದ್ದು ಕೂಡ ಅಲ್ಲಿ ಕಂಡು ಬಂದಿರುವಂತದ್ದು. ಮಧು ನಾಗರಾಜ್,
ಈ ಬಗ್ಗೆ ಯಾವ ರೀತಿ ಕ್ರಮ ಕೈಗೊಳ್ಳಬೇಕು ಅನ್ನುವಂಥ ಕುರಿತಂತೆ ಏನಾದ್ರು ನಿರ್ಧಾರ ಆಗಿದೆಯಾ? ಮಗಳು ಏನ್ ಹೇಳ್ತಾ ಇದ್ದಾರೆ? ಮಗಳು ಗೋವಾದಿಂದ ಬಂದಿರೋದು ಅನ್ನುವಂಥ ಮಾಹಿತಿ. ಹಾಗಾಗಿ ಈ ಬಗ್ಗೆ ಈ ರೀತಿ ತಂದೆಯನ್ನ ಆಸ್ಪತ್ರೆಯಲ್ಲಿ ಬಿಟ್ಟು ಹೋಗಿರುವಂತಹ ಕುರಿತಂತೆ ಏನಾದರೂ ಕ್ರಮ ಆಗತ್ತಾ? ಆತ ಸಿಕ್ಬಿದ್ದಿದ್ದಾನಾ ಅಥವಾ ಪೊಲೀಸರು ಏನ್ ಹೇಳ್ತಾರೆ ಸಹದೇವ್?
ಮಧು ನಾಗರಾಜ್, ಇಲ್ಲಿ ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪೊಲೀಸರು ಕೂಡ ಎಚ್ಚೆತ್ತುಕೊಂಡಿರುವಂತದ್ದು ಮತ್ತು ಮಗನನ್ನ ಹುಡುಕಾಡುವಂತ ಕೆಲಸವನ್ನ ಮಾಡಿದರೆ ಯಾವಾಗ ಮಗ ಸಿಗುದಿಲ್ಲ ಅನ್ನುವಂತಹ ಮಾಹಿತಿ ಸಿಗ್ತಾ ಇದ್ದಂತೆ ಆತನ ವಿರುದ್ಧ ಕೂಡ ಈಗ ಶಹಾಪುರ್ ಪೊಲೀಸರು ಪ್ರಕರಣವನ್ನು ಕೂಡ ದಾಖಲಿಸಿಕೊಂಡಿರುವಂತದ್ದು ಮತ್ತು ಆತ ಎಲ್ಲಿ ಹೋಗಿದ್ದಾನೆ ಅನ್ನುವಂತ ನಿಟ್ಟಿನಲ್ಲೂ ಕೂಡ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಿರುವಂತದ್ದು. ಇನ್ನೊಂದು ಕಡೆ Belagavi ಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಪದೇ ಪದೇ ಈ ರೀತಿಯಾದಂತಹ ಘಟನೆಗಳು ಮರುಕಳಿಸ್ತಾ ಇದ್ದಾವೆ. ಅದರಲ್ಲೂ ಮುಖ್ಯವಾಗಿ ಚಿಕಿತ್ಸೆಗಂತೂ ಹೊರ ರಾಜ್ಯದಿಂದ ಮತ್ತು ಹೊರ ಜಿಲ್ಲೆಗಳಿಂದ ಬಂದಂತವರು ತಮ್ಮ ಸಂಬಂಧಿಕರನ್ನ ಅಥವಾ ಮಕ್ಕಳ ತಂದೆ ತಾಯಿಗಳನ್ನ ಬಿಟ್ಟು ಹೋಗ್ತಾ ಇರುವಂತಹ ಪ್ರಕರಣಗಳು ಕೂಡ ಹೆಚ್ಚಾಗಿ ಕಂಡು ಬರ್ತಾ ಇರುವಂತಹ ಕಾರಣಕ್ಕಾಗಿ ಇದರಲ್ಲಿ ಕೆಲವೊಂದಿಷ್ಟು ಬದಲಾವಣೆ ಮಾಡಿಕೊಂಡು ಸಂಬಂಧಿಕರು ಮತ್ತು ಮಕ್ಕಳು ಕಡ್ಡಾಯವಾಗಿ ಆಸ್ಪತ್ರೆಯಲ್ಲಿ ಇರ್ಬೇಕನ್ನುವಂತ ನಿಟ್ಟಿನಲ್ಲಿ ಕೂಡ ಈಗಾಗಲೇ ಚಿಂತನೆಯನ್ನ ಮಾಡ್ತಾ ಇರುವಂತದ್ದು. ಇತ್ತ ಏನು ಮಗಳು ಬಂದಿದ್ಲು, ಇವತ್ತು ನಿಧಿ ಅನ್ನುವಂತಹ ಮಗಳು ಏನಿದ್ದಾಳೆ ಆಕೆ ಗೋವಾದಲ್ಲೇ ವಾಸವಿರುವಂತದ್ದು. ಸೊ ಅವ್ರನ್ನ ಹುಡ್ಕೊಂಡು ಕರ್ಕೊಂಡು ಬಂದಂತಹ ಸಂದರ್ಭದಲ್ಲೂ ಕೂಡ ಕಳೆದ 15 ದಿನಗಳಿಂದ ತಂದೆಯನ್ನ ತಾನೇ ನೋಡ್ಕೊಳ್ತೇನೆ ಅನ್ನುವಂತ ನಿಟ್ಟಿನಲ್ಲಿ ಜಗಳ ಮಾಡ್ಕೊಂಡು ತಂದೆಯನ್ನ ಕರೆದುಕೊಂಡು ಬಂದಿದ್ದ ಅನ್ನುವಂತ ಮಾತನ್ನು ಕೂಡ ಮಗಳು ಹೇಳಿರುವಂತದ್ದು. ಹೀಗಾಗಿ ಏನು ತಮ್ಮ ಮಗ ತಂದೆಯನ್ನ ಸರಿಯಾಗಿ ನೋಡ್ಕೊಳ್ತಾರೆ ಅನ್ನುವಂತ ನಂಬಿಕೆ ಮೇಲೆ ತಂದೆಯನ್ನ ಮಗಳು ಕಳಿಸ್ಕೊಟ್ಟಿರ್ತಾರೆ. ಆದ್ರೆ ಇವತ್ ಯಾವಾಗ ನಿನ್ನೆ ಈ ವಿಚಾರ ಗೊತ್ತಾಗುತ್ತೆ, ಆಕೆಯು ಕೂಡ ಶಾಕ್ ನಲ್ಲಿ ಒಳಗಾಗಿದ್ಲು. ಯಾಕಂದ್ರೆ ತಂದೆಯನ್ನ ಜೋಪಾನ ಮಾಡಿ ಬದುಕಿಸ್ಕೊಳ್ಬೇಕಿತ್ತು, ಆದ್ರೆ ಈತ ಮಾಡಿರುವಂತಹ ಒಂದು ತನ್ನ ಸಣ್ಣ ತಪ್ಪಿನಿಂದ ಇವತ್ತು ತಂದೆಯನ್ನು ಕಳ್ಕೊಳ್ಬೇಕಾದಂತ ಪರಿಸ್ಥಿತಿ ಕೂಡ ನಿರ್ಮಾಣ ಆಯ್ತು ಅನ್ನುವಂತ ನಿಟ್ಟಿನಲ್ಲಿ ಕಣ್ಣೀರು ಹಾಕಿರುವಂತದ್ದು Madhu Nagaraj.
Okay, thank you Sahadev ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.